ಅಮೀನಾಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ ಎನ್ನುವ ಮಹಿಳೆ ಇದ್ಲು. ಅವಳಿಗೆ ಅವಳ ತಂಗಿಯಾದ ಹಾರಿಕಾ ಅಂದ್ರೆ ತುಂಬಾ ಇಷ್ಟ. ಹಾರಿಕಾ, ನಾನು ಓದ್ತೀನಿ ಅಂದಾಗ ಚಿಕ್ಕ ವಯಸ್ಸಲ್ಲಿ ತಂದೆ ಬೇಡ ಅಂತ ಹೇಳಿ ನನ್ನನ್ನು ಕೆಲ್ಸಕ್ಕೇನೆ ಕಳಿಸ್ಬಿಟ್ರು. ನಿನ್ನ ಕೂಡ ಸ್ಕೂಲಿಗೆ ಹೋಗೋದ್ ಬೇಡ, ಅವಳು ಕೂಡ ಕೆಲ್ಸಕ್ ಹೋಗ್ಲಿ ಅಂತ ಹೇಳಿದ್ರು. ಆದ್ರೆ ನಾನು ತಂದೆ ಜೊತೆ ಜಗಳ ಮಾಡ್ಕೊಂಡು ನಿನ್ನ ಓದಿಸ್ತಾ ಇದ್ದೀನಿ. ನೀನು ಚೆನ್ನಾಗಿ ಓದ್ಬೇಕಮ್ಮ. ಅಕ್ಕ, ನೀನೇನು ಚಿಂತೆ ಮಾಡ್ಬೇಡ, ನಾನು ಚೆನ್ನಾಗಿ ತಾನೇ ಓದ್ತಿದ್ದೀನಿ. ನಾನು ಚೆನ್ನಾಗಿ ಓದಿ ನಿಮ್ಮೆಲ್ಲರ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನಮ್ನ ಚೆನ್ನಾಗಿ ನೋಡ್ಕೊಳ್ಳದಿದ್ರೂ ಪರವಾಗಿಲ್ಲ, ನೀನ್ ಮಾತ್ರ ಚೆನ್ನಾಗಿ ಓದ್ಬೇಕಮ್ಮ. ಹೀಗೆ ಚಂದ್ರಿಕಾ ತುಂಬಾ ಕಷ್ಟಪಟ್ಟು ತಂಗಿಯನ್ನು ಓದ್ಸಿದ್ಲು. ಹೀಗೆ ಹಾರಿಕಾ ಸ್ಕೂಲ್ ಎಜುಕೇಶನ್ನ ಮುಗಿಸಿ ಸಿಟಿಗೆ ಹೋಗಿ ಓದ್ತಾ ಇದ್ಲು. ಅಕ್ಕ, ನಾನು ಎಲ್ಲಿಗೂ ಹೋಗಲ್ಲಕ್ಕ, ನಾನು ಇಲ್ಲೇ ಇರ್ತೀನಿ. ಇಷ್ಟರವರೆಗೆ ನಾನು ಓದಿದ್ದೆಲ್ಲ ಸಾಕು. ಏನೇ ಏನೈತೆ? ಮೊನ್ನೆ ತನಕ ನೀನು ಚೆನ್ನಾಗಿ ತಾನೇ ಓದ್ತಾ ಇದ್ದೆ, ಇವಾಗ ಯಾಕೇನೆ ಹೀಗೆ ಮಾತಾಡ್ತಿದ್ದೀಯಾ? ಅಕ್ಕ, ಪಟ್ನದಲ್ಲಿ ಓದ್ಬೇಕಂದ್ರೆ ಹಾಸ್ಟೆಲಲ್ಲಿ ಇದ್ದು ಓದ್ಬೇಕು, ನನ್ನಿಂದ ಆಗಲ್ಲಕ್ಕ. ಹಾರಿಕಾ, ನೀನು ಪಟ್ನಕ್ಕೆ ಹೋಗಿ ಓದದಿದ್ರೆ ಇಷ್ಟು ವರ್ಷ ನೀನು ಕಷ್ಟಪಟ್ಟು ಓದಿ ತಗೊಂಡಿರುವ ಮಾರ್ಕ್ಸ್ ಎಲ್ಲ ನೀರಲ್ಲಿ ಬಿಟ್ಟ ಹಾಗಿರುತ್ತೆ. ಇಲ್ ನೋಡು, ಈ ಸುತ್ತಮುತ್ತ ಇರುವ ಊರಲ್ಲಿ ಯಾರಿಗೂ ಕೂಡ ನಿನ್ನಷ್ಟು ಮಾರ್ಕ್ ಇದುವರೆಗೂ ಬರ್ಲೇ ಇಲ್ಲ. ಅದಲ್ಲಕ್ಕ, ನನಗೆ ತುಂಬಾ ಜನ ಹೇಳಿದ್ರು ಹಾಸ್ಟೆಲಲ್ಲಿ ಇರೋದು ತುಂಬಾ ಕಷ್ಟ ಅಂತ. ಯಾರೇ ಹೇಳಿದ್ದು ಹಾಸ್ಟೆಲಲ್ಲಿ ಇರೋದು ತುಂಬಾ ಕಷ್ಟ ಅಂತ? ಬೆಳಿಗ್ಗೆ ಬೇಗನೆ ಟಿಫನ್ ಕೊಡ್ತಾರೆ ಗೊತ್ತಾ, ಪದೇ ಪದೇ ಚಿಕನ್ ಕೂಡ ಮಾಡ್ಕೊಡ್ತಾರೆ. ಅದು ಮಾತ್ರ ಅಲ್ಲದೆ ಯಾವಾಗ್ಲೂ ಫ್ರೆಂಡ್ಸ್ ಜೊತೆನೇ ಇರ್ಬೋದು. ನೀನು ಯಾವಾಗ್ಲೂ ನನ್ ಜೊತೆ ಹೇಳ್ತಾನೆ ಇರ್ತೀಯಲ್ಲ, ಅಕ್ಕ ನನ್ನ ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಮಾತಾಡಕ್ ಬಿಡು ಅಂತ. ಅಲ್ಲೋದ್ರೆ ಯಾವಾಗ್ಲೂ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡೇ ಇರ್ಬೋದು. ಹೀಗೆ ಚಂದ್ರಿಕಾ ಹಾರಿಕನನ್ನು ಹಾಸ್ಟೆಲಿಗೆ ಕಳಿಸುವ ದಾರಿಯಲ್ಲೇ ಇದ್ಲು. ಹೀಗೆ ಹಾರಿಕಾ ಹಾಸ್ಟೆಲಲ್ಲಿ ಇದ್ದು ಓದಲು ಒಪ್ಪಿಕೊಂಡ್ಲು. ಆದರೆ ಅವಳ ತಂದೆ ಮಾತ್ರ, ಹಾರಿಕಾ ಪಟ್ನಕ್ಕೆ ಹೋಗಿ ಓದೋದು ನನ್ಗೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಹೌದು, ಅವಳು ಅಷ್ಟು ದೂರ ಹೋಗಿ ಹಾಸ್ಟೆಲಲ್ಲಿ ಓದೋದು ಯಾರಿಗೋಸ್ಕರ? ಅದು ಮಾತ್ರ ಅಲ್ಲದೆ ಇವಳನ್ನು ಹಾಸ್ಟೆಲಿಗೆ ಕಳ್ಸಿ ಓದಿಸಕ್ಕೆ ನನ್ ಜೊತೆ ಹಣ ಇಲ್ಲ. ಅಪ್ಪ, ಇವಾಗ ನೀವು ಅವಳನ್ನ ಹಾಸ್ಟೆಲಿಗೆ ಕಳ್ಸಿ ಓದ್ಸದಿದ್ರೆ ನಾನು ಅವಳು ಈ ಮನೆ ಬಿಟ್ಟು ಎಲ್ಲಿಗಾದ್ರೂ ಹೋಗ್ಬಿಡ್ತೀವಿ. ಹೀಗೆ ಹೆದರಿಸಿದ್ಲು ಚಂದ್ರಿಕಾ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅವಳ ತಂದೆ ಹಾಸ್ಟೆಲಿಗೆ ಕಳಿಸಲು ಒಪ್ಪಿಕೊಂಡ. ಆ ನಂತರ ಚಂದ್ರಿಕಾ ಹಾರಿಕನನ್ನು ಹಾಸ್ಟೆಲಿಗೆ ಸೇರಿಸಲು ಕರ್ಕೊಂಡೋದ್ಲು. ಹಾರಿಕಾ, ಇಲ್ನೋಡು, ಈ ಬ್ಯಾಗಲ್ಲಿ ನಿನಗಿಷ್ಟವಾದ ತಿಂಡಿಗಳು, ಲಡ್ಡು ಎಲ್ಲನೂ ಇಟ್ಟಿದ್ದೀನಿ. ಇದ್ನ ಯಾರಿಗೂ ತೋರ್ಸದೆ ನೀನೊಬ್ಳೇ ತಿನ್ನು, ಯಾರಿಗೂ ಕೊಡ್ಬೇಡ, ಸರಿನಾ? ಅಕ್ಕ, ನನಗೆ ತುಂಬಾ ಭಯ ಆಗ್ತಿದೆ ಕಣೆ. ಯಾಕೇನೆ ಭಯ ಪಡ್ತಿದ್ದೀಯಾ? ನಿನ್ ಜೊತೆ ನಿನ್ನ ಫ್ರೆಂಡ್ಸ್ ಇಲ್ವಾ? ಏನು ನಿನ್ನ ನಾನು ಕಾಡೆಲ್ಲ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ, ಸುಮ್ನೆ ಅಳದೆ ಒಳಗೆ ಹೋಗು.
ನಾನು ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ ನಿನ್ನ ಕರ್ಕೊಂಡೋಗಕ್ಕೆ, ಚೆನ್ನಾಗಿ ಓದು. ಹೀಗೆ ಚಂದ್ರಿಕಾ ಹಾರಿಕನಿಗೆ ಒಳ್ಳೆ ಬುದ್ಧಿಗಳನ್ನು ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಹಾರಿಕನಿಗೆ ಧೈರ್ಯವನ್ನು ಹೇಳಿದ್ಲೇ ಹೊರತು ಮನೆಗೆ ಹೋಗಿ ತನ್ನ ತಂಗಿಯನ್ನು ಯೋಚನೆ ಮಾಡ್ಕೊಂಡು ಅಳ್ತಾ ಇದ್ಲು. ಅದನ್ನು ನೋಡಿದ ಅವಳ ತಂದೆ, ಏನು ಚಂದ್ರಿಕಾ ಇದು, ಅವಳನ್ನು ಹಾಸ್ಟೆಲಿಗೆ ಕಳ್ಸಿಕೊಟ್ಟಿದ್ದೆ ನೀನು, ಹೀಗೆ ಕಳ್ಸ್ಕೊಟ್ಟು ಅಳ್ತಾ ಇದ್ದೀಯಲ್ವಾ, ಅವಳನ್ನ ಹಾಸ್ಟೆಲಿಂದ ಪುನಃ ಹೋಗಿ ಕರ್ಕೊಂಡ್ ಬಾ. ಇಲ್ಲ ಅಪ್ಪ, ಈ ಕಷ್ಟ ಸ್ವಲ್ಪ ದಿನಾನೇ. ಅವಳು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಈ ಕಷ್ಟಗಳೆಲ್ಲ ಸಂತೋಷವಾಗಿ ಬದಲಾಗುತ್ತೆ. ಹೀಗೆ ಕಣ್ಣೀರನ್ನು ಹಾಕಿಕೊಂಡು ತನ್ನ ಕೆಲ್ಸವನ್ನು ಮಾಡ್ತಾ ಇದ್ಲು ಚಂದ್ರಿಕಾ. ಹೀಗೆ ಹಾಸ್ಟೆಲಿಗೆ ಹೋದ ಮೊದಲ ದಿನ ಹಾರಿಕಾ ಹತ್ತು ಜನ ಇರುವ ರೂಮಲ್ಲಿ ಮಲ್ಕೊಂಡ್ಲು. ಹೀಗೆ ಅವಳ ಪಕ್ಕದಿಂದ ಗುರ್ ಗುರ್ರಂತ ಜೋರಾಗಿ ಶಬ್ದಗಳು ಬರ್ತಾ ಇತ್ತು. ಹಾರಿಕಾ ಭಯದಿಂದ ಎದ್ದು, ಅಯ್ಯೋ ಹುಲಿ ಹುಲಿ ಹೀಗೆ ಜೋರಾಗಿ ಕಿರ್ಚಿದ್ಲು. ಆಗ ಎಲ್ಲರೂ ಎದ್ದು, ಏನಾಯ್ತು ಏನಾಯ್ತು ಹಾರಿಕಾ, ಹುಲಿನಾ? ಯಾವ ಹುಲಿನೂ ಇಲ್ಲ, ನೀನು ಭಯಪಡ್ಬೇಡ. ಇಲ್ಲ, ನನಗೆ ಶಬ್ದ ಬಂತು ಗುರ್ ಗುರ್ ಅಂತ. ಅದು ಹುಲಿದಲ್ಲ ಕಣೆ ಶಬ್ದ, ನಾನೇ ಗೊರ್ಕೆ ಹೊಡೆದ ಶಬ್ದ, ಮಲ್ಕೋ. ಹೀಗೆ ಎಲ್ಲರೂ ಹೋಗಿ ಮಲ್ಕೊಂಡ್ರು. ಹಾರಿಕಾ ಕೂಡ ನಿದ್ರೆ ಮಾಡ್ಬೇಕು ಅನ್ಕೊಂಡ್ರು ಕೂಡ ಅವಳ ಗೆಳತಿಯ ಶಬ್ದದಿಂದ ನಿದ್ರೆ ಬರ್ಲಿಲ್ಲ. ಮರುದಿನ ಹಾರಿಕಾ ನಿದ್ರೆ ಇಲ್ಲದ ಕಾರಣ ತನ್ನ ಕ್ಲಾಸ್ ರೂಮಲ್ಲಿ ನಿದ್ರೆ ಮಾಡಿದ್ಲು. ಏಯ್ ಹಾರಿಕಾ, ಕ್ಲಾಸ್ ರೂಮಲ್ಲಿ ಯಾರಾದ್ರೂ ನಿದ್ರೆ ಮಾಡ್ತಾರಾ? ನಿದ್ರೆ ಮಾಡ್ಲಿಕ್ಕ ನಿನ್ನ ನಿಮ್ಮ ಮನೆಯವರು ಕರ್ಕೊಂಬಂದ್ ಇಲ್ಲಿ ಸೇರ್ಸಿದ್ದು, ಎದ್ದೇಳು. ಹೀಗೆ ಲೆಕ್ಚರರ್ ಅವಳಿಗೆ ಹೊಡೆದ್ರು. ಆ ನೋವನ್ನು ತಡೆಯಲಾಗದೆ ಅವತ್ತಿಡೀ ಅಳ್ತಾನೇ ಇದ್ಲು. ಹೀಗೆ ಮರುದಿನ ಅವಳ ಗೆಳತಿ ಗೊರಟೆ ಶಬ್ದ ಕೇಳಿದ್ರು ಕೂಡ ಹಾರಿಕಾ ನಿದ್ರೆ ಮಾಡಲು ಪ್ರಯತ್ನಿಸಿದ್ಲು. ಬೆಳಿಗ್ಗೆ ಬೆಳಿಗ್ಗೆನೆ ಹಾರಿಕನ ಫ್ರೆಂಡ್ಸ್, ಹಾರಿಕಾ ಎದ್ದೇಳು, ಬೇಗ ಸ್ನಾನ ಮಾಡಿ ಕ್ಲಾಸಿಗೆ ಹೋಗೋಣ. ಹಬ್ಬಾ, ಯಾಕ್ರೆ ಇಷ್ಟು ಬೇಗನಾ? ಹಾರಿಕಾ ಎದ್ದು ಸ್ನಾನಕ್ಕೆ ಹೋದ್ಲು. ನೀರು ತುಂಬಾ ತಣ್ಣಗೆ ಇತ್ತು. ಇದು ನೀರಾ ಅಥವಾ ಐಸಾ? ಹೀಗೆ ಯೋಚನೆ ಮಾಡಿ ತಣ್ಣೀರಲ್ಲೇ ಸ್ನಾನ ಮಾಡಿದ್ಲು. ಹಾರಿಕಾ, ನಿನಗೆ ಬಿಸಿನೀರು ಬೇಕಂದ್ರೆ ನನ್ ಜೊತೆ ಹೀಟರ್ ಇದೆ, ಬೇಕಂದ್ರೆ ಎರಡ್ ರೂಪಾಯಿ ಕೊಟ್ಬಿಟ್ ತಗೋ. ಏನು ಎರಡ್ ರೂಪಾಯಿನಾ? ನನ್ನ ಅಕ್ಕ ಪ್ರತಿದಿನ ನನಗೆ ಕೊಡದೆ ಐದ್ ರೂಪಾಯಿ ಹಾಗೆ ಅಂತ ನಿಟ್ಟುಸಿರು ಬಿಟ್ಲು. ಒಂದು ದಿನ ಹಾರಿಕಾ ಕ್ಲಾಸ್ ರೂಮಿಗೆ ಹೋಗುವಾಗ, ಹಾರಿಕಾ ಈ ಬಟ್ಟೆ ಏನು ಹೀಗಿದೆ, ನೀನು ಕಾಲೇಜಿಗೆ ಬರ್ತಿದ್ದೀಯ ಅಂತ ಯೋಚನೆ ಇದೆಯಾ? ನಾಳೆಯಿಂದ ನೀನು ಬಟ್ಟೆಗೆ ಐರನ್ ಮಾಡ್ಕೊಂಡ್ ಬರದಿದ್ರೆ ನಿನ್ನ ಕ್ಲಾಸ್ ರೂಮ್ ಒಳಗೆ ಬಿಡದೇ ಇಲ್ಲ. ಹೀಗೆ ತುಂಬಾ ಸೀರಿಯಸ್ ಆಗಿ ಹೇಳಿದ್ರು ಲೆಕ್ಚರರ್. ಸಂಜೆ ಹಾಸ್ಟೆಲಿಗೆ ಹೋಗ್ತಾ ಇರುವಾಗ ಹಾರಿಕಾ ತನ್ನ ಗೆಳತಿಯಾದ ಗೀತನ ಬಳಿ, ಗೀತಾ, ನಿನ್ ಜೊತೆ ಇರುವ ಐರನ್ ಬಾಕ್ಸ್ ಕೊಡ್ತೀಯಾ? ನನ್ ಬಟ್ಟೆನ ಐರನ್ ಮಾಡ್ಕೋತೀನಿ. ಐರನ್ ಬಾಕ್ಸ್ ಬೇಕು ಅಂದ್ರೆ ಐದ್ ರೂಪಾಯಿ ಕೊಡು. ಏನು ಐದ್ ರೂಪಾಯಿನಾ? ಅದಕ್ಕೆ ಬದಲು ಹೀಟರೇ ಪರವಾಗಿಲ್ಲ. ಇಲ್ ನೋಡು, ಎರಡ್ ರೂಪಾಯಿ ತಗೊಂಡು ಹೀಟರ್ ಕೊಡು. ಹೀಟರಲ್ಲಿ ಏನ್ ಮಾಡ್ತೀಯಾ? ಹಾ, ಐರನ್ ಮಾಡ್ಕೋತೀನಿ. ಹೀಟರಲ್ಲಿ ಐರನ್ ಹೇಗೆ ಮಾಡ್ಕೋತಾಳೆ? ಇವಳಿಗೇನಾಗಿದೆ, ಹುಚ್ಚಿಡ್ದಿದ್ಯಾ? ಹಾಗೆ ಆಲೋಚನೆ ಮಾಡ್ತಾ ಇದ್ಲು. ಆದ್ರೆ ಹಾರಿಕಾ ಹೀಟರನ್ನು ತೆಗೆದುಕೊಂಡು ಹೋಗಿ ನೀರನ್ನು ಬಿಸಿ ಮಾಡಿ ಚೊಂಬಲ್ಲಿ ಬಿಸಿನೀರನ್ನು ತೆಗೆದುಕೊಂಡು ಅದರಲ್ಲಿ ಬಟ್ಟೆನ ಐರನ್ ಮಾಡ್ತಿದ್ಲು. ಅದನ್ನು ನೋಡಿದ ಗೀತಾ, ಅಯ್ಯೋ ದೇವ್ರೇ, ನೀನ್ ಎಲ್ಲಿದ್ರು ಬದುಕ್ತೀಯ ಕಣೇ. ಹೀಗೆ ಹಾರಿಕಾ ಹಾಸ್ಟೆಲಲ್ಲಿ ಕಷ್ಟಪಡ್ತಾ ಇದ್ಲು. ಅಯ್ಯೋ ದೇವ್ರೇ, ನನ್ನಿಂದ ಈ ಹಾಸ್ಟೆಲಲ್ಲಿ ಇರಕ್ಕಾಗಲ್ಲಪ್ಪ, ಇನ್ನು ಒಂದು ನಿಮಿಷ ಕೂಡ ಇಲ್ಲಿರಲ್ಲ. ಬೆಳಿಗ್ಗೆ ಟಿಫನ್ ಕೂಡ ಚೆನ್ನಾಗಿರಲ್ಲ, ಮಧ್ಯಾಹ್ನ ಊಟನೂ ಚೆನ್ನಾಗಿರಲ್ಲ, ನನ್ನಿಂದ ಆಗಲ್ಲಪ್ಪ. ಹೀಗೆ ದುಃಖ ಪಡ್ತಾ ಇದ್ಲು. ಹೀಗೆ ಚಂದ್ರಿಕಾ ಹಾರಿಕನ ಸ್ವಲ್ಪ ದಿನ ಮನೆಗೆ ಕರ್ಕೊಂಡೋಗೋಣ ಅಂತ ಆಲೋಚನೆ ಮಾಡಿ ಹಾರಿಕನ ಮನೆಗೆ ಕರ್ಕೊಂಬಂದ್ಲು ಚಂದ್ರಿಕಾ. ಆ, ಇದೇ ಸರಿಯಾದ ಸಮಯ, ಏನಾದ್ರೂ ಒಂದು ಮಾಡಿ ಮನೆಯಲ್ಲೇ ಇರ್ಬೇಕು ಹಾಗೆ ಆಲೋಚನೆ ಮಾಡಿದ್ಲು ಹಾರಿಕಾ. ರಜೆಯನ್ನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಹಾರಿಕಾ. ಹಾರಿಕಾ, ನಿನ್ ಬಟ್ಟೆ ಎಲ್ಲ ತೆಗ್ದಿಟ್ಕೋತೀಯಾ? ನಾಳೆ ನೀನು ಹಾಸ್ಟೆಲಿಗೆ ಹೋಗ್ಬೇಕು. ಹಾಸ್ಟೆಲ್ ಅಂದಾಗ ಹಾರಿಕನಿಗೆ ತುಂಬಾ ದುಃಖ ಬಂತು. ಅಕ್ಕ, ನೀನ್ ಏನ್ ಹೇಳಿದ್ರು ಮಾಡ್ತೀನಿ, ಆದ್ರೆ ಹಾಸ್ಟೆಲಿಗೆ ಮಾತ್ರ ಹೋಗಲ್ಲಕ್ಕ. ಮತ್ತೆ ಏನೇ ಆಯ್ತು ನಿನ್ಗೆ? ಮೊನ್ನೆ ತನಕ ಹಾಸ್ಟೆಲಲ್ಲಿ ಚೆನ್ನಾಗಿತ್ತಾನೆ ಇದ್ದೆ. ಇಷ್ಟ ಇಲ್ಲಕ್ಕ, ತುಂಬಾ ಕಷ್ಟದಲ್ಲೇ ಇದ್ದೆ. ಅದು ಹಾಸ್ಟೆಲ್ ಅಲ್ಲಕ್ಕ, ಜೈಲು. ಕನಿಷ್ಠ ಜೈಲಲ್ಲಾದ್ರೂ ಸ್ವಲ್ಪ ನೆಮ್ಮದಿ ಇರುತ್ತೆ. ನಾನು ಇನ್ಮುಂದೆ ಅಲ್ಲಿಗೆ ಹೋಗೋದೇ ಇಲ್ಲ. ಹೀಗೆ ಅಳ್ತಾನೆ ಇದ್ಲು ಹಾರಿಕಾ. ಹಾಗೆ ಅಲ್ಲ ಹಾರಿಕಾ. ಅಕ್ಕ, ಇನ್ಮುಂದೆ ನೀನ್ ಏನೇ ಹೇಳ್ಬಾರ್ದು. ನಿನಗೇನು ಇಲ್ಲಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಮೂರೊತ್ತು ಸುತ್ತಾಡ್ತೀಯ, ಆದ್ರೆ ನಾನು ಹಾಸ್ಟೆಲಲ್ಲಿ ಹಸಿವಲ್ಲಿರ್ಬೇಕಾ? ನೀನಿಲ್ಲಿ ಎಂಜಾಯ್ ಮಾಡ್ತಿದ್ದೀಯ, ನನ್ಗೆ ಗೊತ್ತಕ್ಕ. ನನ್ನ ಹೊರಗಡೆ ಕಳ್ಸಿ ನೀನ್ ಮಾತ್ರ ಮನೇಲಿ ಎಂಜಾಯ್ ಮಾಡ್ಬೇಕು ಅಂತಿದ್ದೀಯಾ. ನಾನು ಓದಿದ್ರೆ ಏನು, ಓದದಿದ್ರೆ ಏನು, ಇದು ನನ್ನ ಜೀವನ. ನನ್ನ ಜೀವನದಲ್ಲಿ ನಿನ್ನಿಷ್ಟ ಏನ್ ಬಂತು? ಹೀಗೆ ಹಾರಿಕಾ ಅವಳ ಬಾಯಿಗೆ ಬಂದ ಹಾಗೆ ಚಂದ್ರಿಕನನ್ನು ತುಂಬಾ ಕೋಪದಿಂದ ಬೈತಾನೇ ಇದ್ಲು. ಆ ಮಾತನ್ನು ಕೇಳಿ ಚಂದ್ರಿಕಾ ತುಂಬಾನೇ ದುಃಖಪಟ್ಲು. ನನ್ನ ಕ್ಷಮಿಸು ಹಾರಿಕಾ, ನಿನ್ನ ಇಷ್ಟದಂತೆ ಇರು, ನಿನ್ನ ದಾರಿಗೆ ನಾನು ಯಾವತ್ತೂ ಅಡ್ಡ ಬರೋದಿಲ್ಲ. ಹೀಗೆ ದುಃಖದಿಂದ ಹೇಳಿದ್ಲು ಚಂದ್ರಿಕಾ. ಹಾರಿಕನ ಮಾತನ್ನು ಕೇಳಿದ ಅವಳ ತಂದೆ, ಹಾರಿಕಾ, ತುಂಬಾ ದೊಡ್ಡ ದೊಡ್ಡ ಮಾತುಗಳನ್ನಾಡಿದ್ದೀಯ ನೀನು. ನಿನ್ನ ಓದಿಸ್ಲಿಕ್ಕೋಸ್ಕರ ನಿನ್ನಕ್ಕ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ಗೊತ್ತಾ?
ನಿನ್ನನ್ನು ಓದಿಸ್ಲಿಕ್ಕೆ ಅವಳು ಮಾಡಿರುವ ಸಾಲಕ್ಕೋಸ್ಕರ ಅವಳು ಮಾಡದಿರುವ ಕೆಲ್ಸನೇ ಇಲ್ಲ. ಮನೆ ಕೆಲ್ಸ ಆದ್ರೂ ಕೂಡ ಎಷ್ಟು ಕಷ್ಟಪಟ್ಟು ಮಾಡ್ತಾಳೆ ಗೊತ್ತಾ? ಯಾಕೆ ಅಂತ ನಿನಗ್ ಗೊತ್ತಾ? ಅವಳ ತಂಗಿನ ಚೆನ್ನಾಗ್ ಓದಿಸ್ಬೇಕು ಅಂತ. ಹೀಗೆ ಅವರ ತಂದೆ ಹಾರಿಕನಿಗೋಸ್ಕರ ಚಂದ್ರಿಕಾ ಎಷ್ಟು ಕಷ್ಟಪಡ್ತಿದ್ದಾಳೆ ಅನ್ನೋ ವಿಚಾರವನ್ನು ಹೇಳಿದ್ರು. ಆಗ ಹಾರಿಕಾ ಅವಳ ತಪ್ಪಿನ ಅರಿವಾಗಿ, ಅಕ್ಕ ನನ್ನ ಕ್ಷಮಿಸಕ್ಕ, ನಾನ್ ಚೆನ್ನಾಗಿ ಓದಿ ಒಳ್ಳೆ ಹೆಸರು ಗಳಿಸ್ತೀನಿ ಹಾಗೆ ಹೇಳಿ ಮತ್ತೆ ಹಾಸ್ಟೆಲಿಗೆ ಹೋಗಿ ಓದಲು ಆರಂಭಿಸಿದ್ಲು.